ತಿಂದೆ ಅವತ್ತು ಗಾರ್ಡ್ ಹಾಕೊಂಡಿರ್ಲಿಲ್ಲ ಬ್ಯಾಟಿಂಗ್ ಮಾಡ್ಬೇಕಾದ್ರೆ. ಇವತ್ತೊಬ್ಬರು ಮುಸಲ್ಮಾನ್ ಶಾಸಕರು ಇದಾರಲ್ಲ, ಗೊತ್ತಲ್ಲ, ರಾಷ್ಟ್ರ ಮಟ್ಟದಲ್ಲಿ, ಅವ್ರ ಹೆಸರು ನೆನಪು ಬರ್ತಿಲ್ಲ. ಅವ್ರು was very fast bowler ಅವತ್ತು, ಬಹಳ ಫಾಸ್ಟ್ ಬೌಲರ್ ಮುಸಲ್ಮಾನರು ಅವರು. ಯಾವುದೋ ಒಂದು ಪಕ್ಷ ಕಟ್ಟಿ ಅವತ್ತು ಶಾಸಕರಾಗಿದ್ರು, ಸಂಸದರು ಕೂಡ ಆಗಿದ್ದಾರೆ ಅವರು. ಹಾ, ಕರೆಕ್ಟ್ ನೋಡಪ್ಪ, ನಿನಗೆ ಜ್ಞಾಪಕ ಇದೆ, ಪುರುಷೋತ್ತಮ ಜ್ಞಾಪಕ ಇದೆ. ಅವರು ಬಹಳ ಚೆನ್ನಾಗಿ Cricket ಅಲ್ಲಿ ಬೋಲ್ ಮಾಡೋ ಮುಖಾಂತರ ನನಗೆ ತುಂಬಾ ಇಂಪ್ಯಾಕ್ಟ್ ಆಯ್ತು, ಬದುಕಿದೆ ನಾನು ಎಲ್ಲರೂ ಬಾರ್. ಆಮೇಲೆ ಗೆಲ್ಬೇಕಾಗಿತ್ತು ಒಂದು ಪಂದ್ಯಾವಳಿ, ಬೌಂಡ್ರಿನಲ್ಲಿ ನಾನು ಎತ್ತು ಎಕರೆ ಹಿಡಿದೆ, ಎರಡು ತಾಕಿ ಸಿಕ್ಸ್ ಹೊಟ್ಟವು. ಅದು ಕ್ಯಾಚ್ ಹಿಡಿದ್ರೆ ನಮ್ಮ ತಂಡ ಗೆಲ್ತಾ ಇತ್ತು. ಹಾಗಾಗಿ ನಿಮ್ನೆಲ್ಲ ನೋಡಿ ನಂಗೆ ಬಹಳ ಆನಂದ ಆಗ್ತದೆ. ತೇರಂಬಳ್ಳಿ ಗ್ರಾಮದ ಎಲ್ಲ ವಿದ್ಯಾರ್ಥಿ ಸ್ನೇಹಿತರು, ಬಹುತೇಕ ಎಲ್ಲ ವಿದ್ಯಾರ್ಥಿಗಳು ಬಹಳ ಚೆನ್ನಾಗಿ ನಿಮ್ಮೂರಲ್ಲಿ ಆ ಕ್ರೀಡೆಗೆ ಒಂದು ಬೆಲೆಯನ್ನು ಕಟ್ಟಿ ಇವತ್ತಿನ ದಿವಸ ನೀವೆಲ್ಲರೂ ಕೂಡ ಕ್ರೀಡಾ ಚಟುವಟಿಕೆಯನ್ನ ಬೆಳೆಸುವಂತ, ಈ ಸಣ್ಣ ಮಕ್ಕಳಿಗೆ ಸ್ಫೂರ್ತಿಯನ್ನು ನೀಡುವಂತ ರೀತಿಯಲ್ಲಿ ಹಿರಿಯ ವಿದ್ಯಾರ್ಥಿಗಳು ಇವತ್ತು ಈ ಪಂದ್ಯಾವಳಿಯನ್ನು ಹಮ್ಮಿಕೊಳ್ಳೋ ಮುಖಾಂತರ ಇಲ್ಲಿ ಗೆಲ್ಲುವ ತಂಡ, ಸೋಲುವ ತಂಡ ಪ್ರಶ್ನೆ ಇಲ್ಲ, ಎಲ್ಲನೂ ಕೂಡ ಸ್ಪೋರ್ಟಿವ್ ಸ್ಪಿರಿಟ್ ತಗೊಳ್ಬೇಕು. ಸ್ಪೋರ್ಟಿವ್ ಸ್ಪಿರಿಟ್ ತಗೊಂಡು ನಾನು ಹತ್ತೊಂಬತ್ತು ವರ್ಷ ಸೋತು ಸೋತು ಗೆದ್ದಲ್ಲ ರಾಜಕೀಯದ ಚುನಾವಣೆಯಲ್ಲಿ, ಹಾಗಾಗಬಾರ್ದು. ನೆಕ್ಸ್ಟ್ ಪಂದ್ಯಾವಳಿಯಲ್ಲಿ ಸೋತವರು ಪ್ರಯತ್ನ ಪಟ್ಟು ಮತ್ತೆ ಗೆಲ್ಲುವಂಥವ್ರು ಆಗ್ಬೇಕು ಅಂತೇಳಿ. ಆ, ಊರೊಳಗಡೆ ಇಂಥ ಮೈದಾನ ಸಿಗ್ತಿರ್ಲಿಲ್ವ, ಸ್ಪೆಕ್ಟೇಟರ್ ಸಿಗ್ತಿರ್ ಊರಲ್ಲಿ ಆಡಿದಾಗ. ನೀವೆಲ್ಲ ಪಂದ್ಯಾವಳಿ ಈ ಥರ ಟೀ ಶರ್ಟ್ ಹಾಕೊಂಡು ರಿಯಲ್ ಸ್ಪೋರ್ಟ್ಸ್ ಮ್ಯಾನ್ ರೀತಿ ಈ ಹಳ್ಳಿನಲ್ಲೂ ಕೂಡ ಪಂದ್ಯಾವಳಿ ಆಡ್ತಾ ಇದ್ರೆ ನಮ್ಮ ಮಕ್ಕಳು ಅಂದ್ರೆ ತಂದೆ ತಾಯಿಗಳಿಗೆ, ಅಣ್ಣ ತಮ್ಮಂದ್ರಿಗೆ, ಅಕ್ಕ ತಂಗಿಯರಿಗೆ, ಸ್ನೇಹಿತರಿಗೆ ಬಹಳ ಒಂಥರ ಉತ್ಸಾಹ, ನಿಮಗೆಲ್ಲ ಪ್ರೋತ್ಸಾಹ ನೀಡ್ತಕ್ಕಂಥ ರೀತಿಯಲ್ಲಿ ಅವರು ಕೂಡ ಬಂದು ಆನಂದವನ್ನು ಪಡೆಯುವರು ಈ ಪಂದ್ಯಾವಳಿ ನೋಡೋ ಮುಖಾಂತರ. ಆದ್ರೂ ನನಗಂತೂ ಆನಂದ ಆಗ್ತಾ ಇದೆ. ಇಲ್ಲಿ ಬರ್ಲಿಕ್ಕೆ ಏನಪ್ಪಾ ಈ ತರ ಇದೆಯಲ್ಲ, ಈ ಭಾಗ ಸರಿಯಾದ ರಸ್ತೆ ಇಲ್ಲ, ಬಹಳ ಒಳ್ಳೆ ಬ್ರಿಡ್ಜ್ ಮಾಡಿದಿರ ಇಲ್ಲಿ ಬರ್ಲಿಕ್ಕೆ. ಏನ್ ಹೇಳ್ತಾರೆ ಅದಕ್ಕೆ? ಸದ್ಯ ಆ ಏನಪ್ಪಾ ಅದೇನಂತಾರೆ ಅದಕ್ಕೆ? ಗಣೇಶನ ಕಡ್ಡಿ, ಕೊಳವೆ ಕಡ್ಡಿ. ಇವನಿಸು ನೋಡ್ಕೊಂಡ್ ಬಂದಿರ್ಬೇಕು ವಿಡಿಯೋ. ಹೌದು.
ಎಲ್ಲ ಚಪ್ಪಾಳೆ ಮೂಲಕ ಕಂಗ್ರಾಚುಲೇಷನ್ ಸಲ್ಲಿಸಬೇಕು ದಯಮಾಡಿ.
ಏ ಬಿಸಿಲು ಮುತ್ತ ಕಣ್ ಬಡಿತಾವಲ್ಲಿ ಮತ್ತೆ ಹಿಂಗನು ಮುತ್ತ.
ನಂತರ ಚಪ್ಪಾಳೆ ಜೋರ ಹೊಡಿಬೇಕು.
ಯಜಮಾನ್, ಎಲ್ಲರೂ ಜೋರಾಗಿ ಚಪ್ಪಾಳೆ ಮುಖಾಂತರ ಅಭಿನಂದಿಸಬೇಕು. ಸಾರ್ ನಮ್ಗೆ ಬಂದು ಎಲ್ಲ ಪ್ರೋತ್ಸಾಹ ಕೊಟ್ಟಿರೋದಕ್ಕೆ.
ಹಾಗೂ ಬಿಬಿಎ.